Intelligence Bureau ಅಂದ್ರೆ I B ಕಡೆ ಅಂದ್ರೆ A C I O to executive ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಕರೆದಾರು. ಟೋಟಲ್ ಹುದ್ದೆಗಳನ್ನು ನೋಡೋದಾದ್ರೆ ಮೂರು ಸಾವಿರದ ಏಳ್ನೂರ ಹದಿನೇಳು ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಕರೆದಾರು. ಈ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಈ ಹುದ್ದೆಗಳಿಗೆ application fee O B C, general, E W S ಕ್ಯಾಂಡಿಡೇಟ್ಗೆ ಆರುನೂರ ಐವತ್ತು ರೂಪಾಯಿ ಐತಿ. ಆನಂತರ ಎಸ್ ಸಿ, ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ಐದುನೂರ ಐವತ್ತು ರೂಪಾಯಿ ಐತಿ. ಆನಂತರ ಉಳಿದ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಐದುನೂರ ಐವತ್ತು ರೂಪಾಯಿ ಐತಿ. ಆನಂತರ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದುಬಿಟ್ಟು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಆನಂತರ ಲಾಸ್ಟ್ ಡೇಟನ್ನು ನೋಡೋದಾದ್ರೆ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗೈತಿ. ಆನಂತರ ಆನ್ಲೈನ್ ಅಪ್ಲಿಕೇಶನ್ ಫೀಯನ್ನು ತುಂಬುವುದು ಲಾಸ್ಟ್ ಚಲನ್ ತುಂಬುವ ಡೇಟನ್ನು ನೋಡೋದಾದ್ರೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಆಗೈತಿ. ಆನಂತರ ಈ ಹುದ್ದೆಗಳಿಗೆ ನಾವು ಏಜನ್ನು ನೋಡೋದಾದ್ರೆ ಮಿನಿಮಮ್ ಏಜ ಹದಿನೆಂಟು ವರ್ಷ ಆಗಿರಬೇಕು. ಆನಂತರ ಮ್ಯಾಕ್ಸಿಮಮ್ ಏಜ ಇಪ್ಪತ್ತೇಳು ವರ್ಷದ ಒಳಗಿದ್ದವರೆಲ್ಲರೂ ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ನೀವು ಸಲ್ಲಿಸಬಹುದು. ಮತ್ತು ಈ ಹುದ್ದೆಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಐತಿ. ಈ ಹುದ್ದೆಗಳಿಗೆ ಕ್ವಾಲಿಫಿಕೇಷನನ್ನು ನೋಡೋದಾದ್ರೆ, ಕ್ಯಾಂಡಿಡೇಟ ಯಾರೆಲ್ಲ ಗ್ರ್ಯಾಜುಯೇಷನ್ ಲೆವೆಲ್ದಾಗ ಪಾಸ್ ಆಗಿದಾರಲ್ಲ, ಅವರೆಲ್ಲ ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಆನಂತರ ಇನ್ನೊಂದು ಇಂಪಾರ್ಟೆಂಟ್ ಇದನ್ನು ನೋಡೋದಾದ್ರೆ, ಈ ಹುದ್ದೆಗಳಿಗೆ ಸ್ಯಾಲ್ರಿ ಎಷ್ಟು ಸಿಗ್ತೈತೆ ಅಂದ್ರೆ ಲೆವೆಲ್ ಸೆವೆನ್ ಮಟ್ಟ ಸ್ಯಾಲ್ರಿ ಸಿಗ್ತೈತಿ. ಅಂದ್ರೆ ಟೋಟಲ್ ಆಗಿ ನಲ್ವತ್ನಾಲ್ಕು ಸಾವಿರದ ಒಂಬತ್ತು ರೂಪಾಯಿ ಅಂದ್ರೆ ಒಂದು ಲಕ್ಷದ ನಲ್ವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ನಿಮಗೆ ಈ ಹುದ್ದೆಗಳಲ್ಲಿ ಸ್ಯಾಲ್ರಿ ಸಿಗ್ತೈತಿ. ಅಂದ್ರೆ ಒಂದು ಇದು ಆಫೀಸರ್ ಹುದ್ದೆಗಳ ನೇಮಕಾತಿ ಆಗಿರೋದ್ರಿಂದ ಇಷ್ಟರ ಮಟ್ಟ ನಿಮ್ಗೆ ಸ್ಯಾಲ್ರಿ ಆರಾಮಾಗಿ ಇದ್ರೊಳಗೆ ಸಿಗ್ತೈತಿ. ಇದಾಗಿತ್ತು ಈ ಹುದ್ದೆಗಳಿಗೆ ಒಂದು ಕಂಪ್ಲೀಟ್ ಮಾಹಿತಿ. ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿರ್ತೈತಿ. ಎಲ್ಲರೂ ಬೇಗ ಹೋಗಿ ಅಪ್ಲಿಕೇಶನನ್ನು ಹಾಕೋರಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಈ ವಿಡಿಯೋದಿಂದ ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.